ವೀಕ್ಷಕರಿಗೆ ನಮಸ್ಕಾರ. ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ವೀಕ್ಷಕರೇ. ಏನಪ್ಪ ಅಂತಂದರೆ, ಇದೇ 8ನೇ ತಾರೀಕಿನಿಂದ ಪಿತೃಪಕ್ಷ ಪ್ರಾರಂಭವಾಗುತ್ತೆ. ಇದನ್ನು ಕೆಲವು ಕಡೆ ಆಚರಣೆ ಇದೆ, ಕೆಲವು ಕಡೆ ಆಚರಣೆ ಮಾಡಲ್ಲ. 21ನೇ ತಾರೀಕಿನವರೆಗೂ ಈ ಪಿತೃಪಕ್ಷ ಆಚರಣೆ ಇರುತ್ತೆ ವೀಕ್ಷಕರೇ. ಇದು ಪರಮ ಪವಿತ್ರ ದಿನಗಳಲ್ಲಿ ಈ ದಿನಗಳು ಒಂದು ಒಳ್ಳೆಯ ದಿನಗಳು ಅಂತಲೇ ಹೇಳ್ಬೋದು. ಅಂದರೆ ಪಿತೃಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಈ 15 ದಿನಗಳು ಏನಪ್ಪ ಅಂದರೆ ದೇವಋಣ, ಪಿತೃಋಣ, ಋಷಿ ಋಣ ಅಂತ ಇರುತ್ತೆ ವೀಕ್ಷಕರೇ. ಇದೆಲ್ಲ ನಾವು ಮನುಷ್ಯರು ಭೂಮಿ ಮೇಲೆ ಬಂದಮೇಲೆ ಇವನ್ನ ಆಗಿಂದ ಆವಾಗಲೇ ತೀರಿಸ್ತಾ ಇರಬೇಕು. ಹಾಗಾಗಿ ಇಲ್ಲಿ ತೀರಿ ಹೋದವರಿಗೆ ಎಡೆ ಹಾಕ್ಕೊಳೋದು ಅಂತ ಹೇಳ್ತಾರೆ. ಅವರ ನೆನಪಲ್ಲಿ ಒಂದು ದಿನ ನಾವು ಪೂಜೆ, ದಾನ, ಧರ್ಮಗಳನ್ನು ಮಾಡ್ತಕ್ಕಂಥದ್ದು. ಕೆಲವರು ಆ ನಕ್ಷತ್ರ ಬಂದಾಗೆ ಮಾಡ್ತಾರೆ, ಇನ್ನು ಕೆಲವರು ಆ ಡೇಟ್ ಪ್ರಕಾರ ಮಾಡ್ಕೊಂಡು ಹೋಗ್ತಾರೆ. ಅವ್ರು ತೀರಿ ಹೋಗಿರ್ತಕ್ಕಂಥ ಡೇಟ್ ಏನಿರುತ್ತೆ ಆ ಡೇಟಲ್ಲಿ ಮಾಡ್ತಾರೆ. ಇನ್ನು ಕೆಲವರು ಅವಾಗ ಮಾಡಿದರೂ ಸಹ ಈ ಪಿತೃಪಕ್ಷದಲ್ಲಿ ಒಂದು ದಿನ ಒಂದು ಆಚರಣೆ ಮಾಡ್ತಾರೆ. ಇದನ್ನು ಎಡೆ ಹಾಕ್ಕೊಳ್ಳೋದು, ಅವರಿಗೆ ಏನು ಇಷ್ಟ ಇರುತ್ತೋ ಅದನ್ನು, ಹಾಗೆ ಅವರಿಗೆ ಬಟ್ಟೆಗಳನ್ನು ತಂದು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಕಳಶದ ರೂಪದಲ್ಲಿ ಇಟ್ಬಿಟ್ಟು ಅವ್ರು ಕೆಲವರು ಫೋಟೋ ಇಟ್ಬಿಟ್ಟು ಬಟ್ಟೆ ಇಟ್ಟು ಅವತ್ತು ಆ ಮನೆಯವರೆಲ್ಲ ಬಂಧು ಬಳಗದವ್ರನ್ನೆಲ್ಲ ಸೇರಿಸಿ ಅಡುಗೆ ಮಾಡಿ ಊಟ ಹಾಕಿ ಆ ಒಂದು ದಿನವನ್ನು ಕಳೀತಾರೆ. ಹಾಗೆ ವಿಶೇಷವಾಗಿ ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ಲಯಕರ್ತನಾದ ಮಹಾದೇವ, ರುದ್ರ ಮತ್ತು ರುದ್ರಾಣಿ ಇಬ್ಬರೂ ಸಹ ಈ ಒಂದು ಪ್ರತಿಯೊಂದು ಈ ದಿನಗಳಲ್ಲಿ ವೀಕ್ಷಣೆ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ ವೀಕ್ಷಕರೇ. ಹಾಗೆ ಆ ದಿನ ಮೃತ್ಯುಂಜಯ ಮಹಾಮಂತ್ರವನ್ನು ನೆನೆಸ್ಕೊಳ್ತಾ ತರ್ಪಣಗಳನ್ನು ಬಿಡ್ತಾರೆ. ವಿಶೇಷವಾಗಿ ಈ ಒಂದು ಕಾರ್ಯಗಳನ್ನೇ ಮಾಡ್ತಕ್ಕಂಥ ಜಾಗಗಳು ಇದೆ. ಗಯಾದಲ್ಲಿ ಮಾಡ್ತಾರೆ. ಆಮೇಲೆ ಗುಜರಾತ್ನಲ್ಲಿರ್ತಕ್ಕಂಥ ಮಾತೃಗಯ, ಅಲ್ಲಿ ತಾಯಿಗೆ ನಮಗೂ ಗೊತ್ತಿರಲಿಲ್ಲ, ನಾವು ಈ ಒಂದು ಟೂರ್ ಹೋದಾಗೆ ಕರ್ಕೊಂಡು ಹೋದರು ಅಲ್ಲಿ ಮಾತೃಗಯದಲ್ಲಿ. ತಾಯಂದ್ರಿಗೆ ಈ ಒಂದು ಇದನ್ನು ಅದೇನು ಮಾಡ್ತಾರೆ, ಪಿಂಡ ಪ್ರದಾನ ಎಲ್ಲ ಮಾಡ್ತಾರೆ ಅಂತ ಹೇಳ್ತಾರೆ. ಆ ಒಂದು ಅಲ್ಲಿ ಮಾತೃಗಯ ಅಂತ ಕರೀತಾರೆ ಅಂತ ಹೇಳ್ತಾರೆ ವೀಕ್ಷಕರೇ. ನೋಡಿದ್ವಿ ನಾವು ಅದೆಲ್ಲ. ಹಾಗೆ ವಿಶೇಷವಾಗಿ ನದಿ ಸ್ನಾನಗಳನ್ನು ಮಾಡ್ತಾರೆ, ಅರ್ಘ್ಯಗಳನ್ನು ಕೊಡ್ತಾರೆ. ಹಾಗೆ ಈ ಒಂದು 15 ದಿನ ಯಾವುದೇ ರೀತಿಯ ಒಂದು ಶುಭ ಕಾರ್ಯಗಳು ಇರಲ್ಲ ಈ ದಿನಗಳಲ್ಲಿ. ಈ ಒಂದು ಸೆಲೆಬ್ರೇಷನ್ಸ್ ಅಂತಾರಲ್ಲ, ಅವನ್ನೆಲ್ಲ ಮಾಡಿಕೊಳ್ಳಬಾರ್ದು, ಮಾಡಬಾರ್ದು. ಹಾಗಾಗಿ ಈ ಒಂದು ಹೊರಗಡೆ ಹೋಗಿ ಹೋಟೆಲ್ಗಳಲ್ಲಿ ಎಂಜಾಯ್ ಮಾಡಿ ಅಂತ ಎಲ್ಲ ಹೇಳ್ತಾರೆ, ಅವನ್ನೂ ಸಹ ಮಾಡಬಾರ್ದು ಅಂತ ಹೇಳ್ತಾರೆ ವೀಕ್ಷಕರೇ. ಪ್ರತಿಯೊಂದನ್ನು ಈ ಒಂದು ರುದ್ರ ಮತ್ತು ರುದ್ರಾಣಿ ಅವರು ವೀಕ್ಷಣೆ ಮಾಡ್ತಾ ಇರ್ತಾರೆ ಅಂತ ಆ ಒಂದು ಪ್ರತೀತಿ ಇದೆ ವೀಕ್ಷಕರು ಈ 15 ದಿನಗಳಲ್ಲಿ. ಯಾಕಂದರೆ ಲಯಕರ್ತ ಆತ್ಮೆ ಅಲ್ವ. ಹಾಗಾಗಿ ನಾವು ಪ್ರತಿಯೊಬ್ಬ ಮನುಷ್ಯರು ಎಷ್ಟೋ ಜನಕ್ಕೆ ಡೇಟ್ಗಳು ಮರ್ತೋಗ್ಬಿಟ್ಟಿರ್ತೀವಿ. ಹಾಗಾಗಿ ನಾವು ನಮಗೆ ಹತ್ತಿರವಾಗಿರೋ ಮನೆಯವರಿಗಷ್ಟೇ ಅಲ್ಲ, ನಮಗೆ ಹತ್ತಿರವಾಗಿರ್ತಕ್ಕಂಥವ್ರು ಯಾರೋ ತೀರೋಗಿರ್ತಾರೆ, ನಮ್ಮ ಪರಿಚಯದವರು, ಫ್ರೆಂಡ್ಸು, ಈ ಥರ ಅವರಿಗೂ ಸಹ ನಮಗೆ ಏನು ನಮ್ಮ ಮನೇಲಿ ಏನಿರುತ್ತೋ ಅದನ್ನು ಅಡುಗೆ ಮಾಡಿ ಅವತ್ತಿನ ದಿನ ಅವರನ್ನು ನೆನೆಸ್ಬಿಟ್ಟು ಅರ್ಘ್ಯ ಕೊಟ್ಬಿಟ್ಟು ಮಾಡಿದರೆ ಆಯಿತು. ಯಾವ ದಿನಗಳಲ್ಲೂ ಆಗಲಿಲ್ಲ ಅಂದರೂ ಸಹ ಸರ್ವ ಪಿತೃದಿನ ಅಂತ ಆಚರಣೆ ಮಾಡ್ತಾರೆ. 21ನೇ ತಾರೀಕು mahalaya amavasya ಪಿತೃಪಕ್ಷ ಅಂತಲೇ ಹೇಳ್ತಾರೆ. ಆ ಒಂದು ದಿನ ಸಹ ನಾವು ಈ ಒಂದು ಕಾರ್ಯನ ಮಾಡ್ಬೋದು ವೀಕ್ಷಕರೇ. ಹಾಗೆ ಮಾಡೋಕ್ಕಾಗದೇ ಇರೋರು ಒಬ್ಬ ಸಾಮಾನ್ಯ ಜನರಿಗೆ ಏನು ಬೇಕು ಊಟಕ್ಕೆ, ತರಕಾರಿ, ಒಂದು ಅಡುಗೆಗೆ ಬೇಕಾಗಿರ್ತಕ್ಕಂಥ ಸಾಮಾನು ತೊಗೊಂಡು ಸ್ವಯಂ ಪಾಕ ಅಂತ ಹೇಳ್ತೀವಿ. ದೇವಸ್ಥಾನದಲ್ಲಿ ಯಾರಿಗಾದರೂ ಪೂಜಾರಿಗಳಿಗೆ ದಕ್ಷಿಣೆ ಸಮೇತ ಕೊಡಿ ವೀಕ್ಷಕರೇ. ಕೊಟ್ಟು ಅವತ್ತು ಮಾಡಿಕೊಳ್ಳೋ ಅದನ್ನು ಸಹ ಮಾಡ್ಬೋದು, ಮನೆಯಲ್ಲಿ ಮಾಡೋಕ್ಕಿಷ್ಟ ಇಲ್ಲದೆ ಇರೋರು. ಹೀಗೆ ಈ ಒಂದು ಪಿತೃಪಕ್ಷದ ಆಚರಣೆಯನ್ನು ಮಾಡಬೇಕು ಅಂತ ದೊಡ್ಡವರು ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರೂ ನೋಡ್ತಾ ಇರ್ತಾರೆ ಅಂತ ಸಹ ಹೇಳ್ತಾರೆ. ನಮ್ಮ ಮನೆಗಳಲ್ಲಿ ಈಗ ಹಿರಿಯರು ತೀರಿ ಹೋಗಿರ್ತಾರಲ್ಲ, ಅವರು ಆ ಒಂದು ಬಂದು ತೊಗೊಂಡು ಹೋಗ್ತಾರೆ, ನಾವು ಇಟ್ಟಿರ್ತಕ್ಕಂಥ ಆಹಾರನ ಸ್ವೀಕರಿಸ್ತಾರೆ ಅಂತ ಸಹ ಹೇಳ್ತಾರೆ ವೀಕ್ಷಕರೇ. ಇದಿಷ್ಟು ಒಂದು ಪಿತೃಪಕ್ಷದ ಆಚರಣೆ ಮತ್ತು ನಿಯಮಗಳು ಅಂತಲೇ ಹೇಳ್ಬೋದು. ಮತ್ತು ಒಂದು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.